ಪ್ರತಾಪ್, ನನ್ನ ಬಗ್ಗೆ ಕರೆಕ್ಟಾಗಿ ಮಾತಾಡೋದು ಕಲ್ತ್ಕೋ, ಇಲ್ಲ ಪರಿಣಾಮ ನೆಟ್ಟಿಗಿರೋದಿಲ್ಲ.
ಟಿಶ್ಯೂ ಪೇಪರ್ನಲ್ಲಿ ಫಾರ್ಮುಲಾ ಬರಿತಾ ಇರ್ಬೇಕಾದ್ರೆ ಅದನ್ನ ಕ್ಯಾಮ್ರಾಗ್ ನಮಗೆಲ್ಲ ತೋರಿಸಿದ್ರು. ಅದು ಏನಂತ ಓಪನ್ ಅಪ್ ಆಗ್ಲೇ ಇಲ್ಲ.
ಅದನ್ನು ನಾನು ನೋಡಿದೆ, ನನಗೂ ಅರ್ಥ ಆಗಲಿಲ್ಲ ಅದು. ಅಂದರೆ ಒಂದಷ್ಟು ABCD ಕಾಣಿಸ್ತು, ಒಂದಷ್ಟು ಮಲ್ಟಿಪ್ಲಿಕೇಶನ್ ಸಿಂಬಲ್ಸ್ ಕಾಣಿಸ್ತು, ಒಂದು ಆಲ್ಫಾ ಬೀಟಾ ಗಾಮಾ ಅನ್ನೋ ಸಿಂಬಲ್ಸ್ ಕಾಣಿಸ್ತು. ಒಂದಷ್ಟು ನಾನು ಸೈನ್ಸ್ ಓದಿದ್ದೀನಿ ಸರ್. ಅಂದರೆ ಸೈನ್ಸಿಗೆ ಸಂಬಂಧಪಟ್ಟಂಗೆ ನನಗೇನು ಅಲ್ಲಿ ಕಾಣಿಸ್ಲಿಲ್ಲ. ಬಹುಶಃ ನಾನು ಹೇಳ್ದಂಗೆ ಪ್ರತಾಪ್ ಅವರು ಒಳ್ಳೆ ವಿಜ್ಞಾನಿ, ಅಂದರೆ ಒಳ್ಳೆ ಸೈಂಟಿಸ್ಟ್ ಅವರು. ಸಾಕಷ್ಟು ಕೊಡುಗೆ ಇದೆ ಅವ್ರದ್ದು ನಮ್ಮ ಕರ್ನಾಟಕದಲ್ಲಿ. ಆ್ಯಂಡ್ ಮುಂದಿನ ದಿನಗಳಲ್ಲೂ ಸಾಕಷ್ಟು ಡ್ರೋನ್ ಹಾರಿಸೋದಿದೆ ಅವರು. ಸೊ ಖುಷಿ ಆಗತ್ತೆ ಅಂತ ಅವ್ರ ಜೊತೆಯಲ್ಲಿ ಒಂದಷ್ಟು ಕಾಲ ಕಳೆದಿದ್ದೀನಿ ನಾನು. ಒಳ್ಳೆ ವ್ಯಕ್ತಿ ಕೂಡ. ಅದೆಲ್ಲೋ ಒಂದು ಫಾರ್ಮುಲಾಸ್ ಬರೆದಾಗ ಅರ್ಥ ಮಾಡ್ಕೊಳೋದಕ್ಕೆ ನಾನು ಕೂಡ ಕೇಳಿದೆ. ಸೊ ಏನೋ ಕೋಡಿಂಗ್ ಅಂತ ಹೇಳಿದ್ರು. ಸೊ ಕೋಡಿಂಗ್ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಬಹುಶಃ ಅವರು ಏನೋ ನೆಕ್ಸ್ಟ್ ಮುಂದಿನ ಬರೋವಂಥ ದಿನಗಳಲ್ಲಿ ಮಾಡುವಂಥ ಡ್ರೋನ್ಗಳಿಗೆ ಮೋಸ್ಟ್ಲಿ ಕೋಡ್ ಮಾಡ್ತಿದ್ರು ಅಂತ ನಾನು ಭಾವಿಸಿದ್ದೀನಿ.